ನಾನು ಆಚೆ ಕಡೆ ಬಂದೆ, ತಿರ್ಗಾ ಕುಡಿಯೋಕೆ ಸ್ಟಾರ್ಟ್ ಮಾಡಿದೆ. ಅವು ಅಲ್ಲಿ ಹೋಗೋದು, ಒಂದು ಎರಡು ಬಟ್ಟೆ ಹೊಲಿಯೋದು, ಅವ್ರು ಒಂದು ನೂರೋ ಇನ್ನೂರೋ ಕೊಡ್ತಾರೆ, ಕುಡ್ಕೊಂಬಿಡೋದು.
ಹೊರಗೆ ಹೋಗಿ ನಿಮ್ಮ ಅಮ್ಮನೇ ಸೂಳೆ ಮಗನೇ ಅಂತ ಬೈದಿ, ಹಾಂ, ನನ್ನ ಹೆಂಡ್ತಿಗೂ ಬೈದಿ.
ಸರ್ ಸರ್ ಬೈದೆ ಸರ್.
ಹಾಂ,
ಇಲ್ಲಿ ಬಂದೆ, ಈ ನಾನು ಇಲ್ಲಿ ಪೊರ್ಕಿಗಳು ಸಹವಾಸಗಳು ಮಾಡಿ ಫುಲ್ಲು ಕುಡಿಯೋಕೆ ಸ್ಟಾರ್ಟ್ ಮಾಡಿದೆ. ನನಗೆ ಕುಡಿದು ಬಿಟ್ರೆ ನನಗೆ ಮೈ ಏನು ಅಂತೀನಿ ಅಂತ.
ಹೇಳಿ.
ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್ ಅದೇ ನಾನು ನಿಮ್ಮ ಆಶ್ರಮಕ್ಕೆ ಸೇರ್ಕೊಬೇಕು ಅಂತಿದ್ದೀನಿ ಸರ್.
ನೀವಾ?
ಹಾಂ
ಯಾಕೆ?
ಸರ್, ಅದೇ ನಾನು ಹ್ಯಾಂಡಿಕ್ಯಾಪ್ಟು.
ಹಲೋ.
ಅಲ್ಲ ಸರ್, ನಾನು ಅದೇ ಹ್ಯಾಂಡಿಕ್ಯಾಪ್ಟು.
ಹಾಂ, ಓಕೆ.
ಹಾಂ, ಅದರಿಂದ ಸರ್ ಎರಡಕ್ಕೆ ಸರ್ ನಾನು ಮುಂಚೆ ನಿಮ್ಮ ಆಶ್ರಮದಲ್ಲಿ ಇದ್ದೆ ಸರ್ ನಾನು.
ಹ್ಯಾಂಡಿಕ್ಯಾಪ್ಟ್ ಅಂದರೆ ಏನಾಗಿದೆ? ಇದ್ರಾ?
ಹ್ಞೂ.
ಮತ್ತೆ ಯಾಕೆ ಬಿಟ್ಟೋದೆ?
ಏನು ಸರ್?
ಮತ್ತೆ ಯಾಕೆ ಬಿಟ್ಟೋದಪ್ಪ?
ಸರ್ ಅವತ್ತು ಅದೇ ಒಂದು ಆರು ಏಳು ತಿಂಗಳು ನೀವು ಚೆನ್ನಾಗಿ ನೋಡ್ಕೊಂಡಿದ್ದಿರಿ ಸರ್. ಇನ್ನೊಂದು ಚೆನ್ನಾಗಿ ಊಟ ಗೀಟ ಎಲ್ಲ ಕೊಟ್ಟೆಲ್ಲ ಚೆನ್ನಾಗಿ ನೋಡ್ಕೊಂಡಿದ್ದಿರಿ.
ಹಾಂ,
ಇವಾಗ ನನಗೆ ಯಾವ ಆಶ್ರಮದಲ್ಲೂ ಸೇರಿಸ್ಕೊತಾ ಇಲ್ಲ ಸರ್.
ಅದೇ ಎಲ್ಲ ಕಡೆ ಕಿತಾಪತಿ ಮಾಡಿದ್ರೆ ಎಲ್ಲಿ ಸೇರ್ಸ್ಕೊಂತಾರೋ ಅದು?
ಅದೇನೇ ಸರ್, ಇವಾಗ ನನಗೆ ದಿಕ್ಕಿಲ್ದಿರೋರು ನೀವೇ ನನಗೆ ದೇವ್ರ ದಿಕ್ಕು ಸರ್ ಇನ್ನೊಂದು.
ಅಲ್ಲ ಕಣಲ್ಲ, ಇಲ್ಲಿಂದ ಓದಿ, ಅಲ್ಲಿಂದ ಜನಸ್ನೇಹಿಗೆ ಓದಿ, ಅಲ್ಲೆಲ್ಲೋ ಕಿತಾಪತಿ ಮಾಡ್ದಿ.
ಹೌದು ಹೌದು ಸರ್, ಹೌದು ಸರ್.
ಆ ಜನಸ್ನೇಹಿ ಯೋಗೀಶ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡ ನಿನ್ನ.
ಸರ್ ಅವರು ಸರ್ ಅವರು ಪಾಪ ನಾನು ಇನ್ನೊಂದು ಅನ್ನ ಹಾಕೋರು ಚೆನ್ನಾಗಿ ನೋಡಿಕೊಂಡ್ರು ಸರ್. ನಿಮ್ಮ ಬಗ್ಗೆ ನಾವು ಮಾತಾಡೋಂಗಿಲ್ಲ, ಅವ್ರ ಬಗ್ಗೆನೂ ಮಾತಾಡೋಂಗಿಲ್ಲ.
ನೀನು ಅಲ್ಲ, ನೀನು ಹೆಂಗ್ ಗೊತ್ತನೋ, ಇಲ್ಲಿದ್ದಾಗ ದೇವ್ರಾಗಿರ್ತೀಯ, ಹೊರಗೆ ಹೋದ್ಕೂಡ್ಲೆ ಕುಡ್ದು ಕೂಡ್ಲೆ ದೆವ್ವ ಆಗ್ತೀಯ.
ಹೌದು ಸರ್, ಹೌದು ಸರ್.
ಯಾರು ಏನು ಮಾಡೋಕ್ಕಾಗತ್ತೆ ಹೇಳಿ ನೋಡೋಣ.
ನಿಜವಾಗ್ಲೂ ಸರ್ ಸರ್ ನಿಮ್ಮ ಆಶ್ರಮದಲ್ಲಿ ಇದ್ದಾಗ ಸರ್ ನಾನು ತುಂಬ ಚೆನ್ನಾಗಿದ್ದೆ ಸರ್.
ನಾನೇನು ಕಂಪ್ಲೇಂಟ್ ಮಾಡಿದ್ದೀನಾ?
ಇನ್ನೊಂದು ಸರ್ ಇಲ್ಲ ಸರ್, ನಿಮ್ಮ ಆಶ್ರಮದಲ್ಲಿ ಇದ್ದಾಗ ತುಂಬ ಚೆನ್ನಾಗಿದ್ದೆ
ಅಲ್ಲ ಕಣೋ, ಒಂದು ನಿಮಿಷ. ಈಗ ನಾನೇನಾರು ನೀನು ಇದ್ದಾಗ ಏನಾರು ಕಂಪ್ಲೇಂಟ್ ಮಾಡಿದ್ದೀನಾ?
ಸರ್. ಕಂಪ್ಲೇಂಟು ಮಾಡಿಲ್ಲ ಪಾಪ, ನನಗೆ ಯಾವತ್ತೂ ಒಂದು ಏಟು ಹೊಡೆದಿಲ್ಲ ಸರ್ ನೀವು.
ಮ ನೀನು ತಾನೇ ಹೋಗ್ತೀನಿ ಅಂತ ಹೋಗಿದ್ದು.
ಹೌದು ಸರ್, ಅದೇ ಸರ್.
ಅಲ್ಲಿಂದ ಹೋದ್ಮೇಲೆ ಒಂದು ನಿಮಿಷ, ಅಲ್ಲಿಂದ
ಇವಾಗ ಏನು ಸರ್, ಇವಾಗ ಸರ್ ಇವಾಗ ಜೀರೋ ಆಗ್ಬಿಟ್ಟು ಏನೂ ಇಲ್ಲ ಸರ್. ಇವಾಗ ಎಲ್ಲೂ ನಾನು.
ಕೇಳ ಇಲ್ಲಿ, ತೋ ನಿನ್ನ ಹೆಸರು ಮರ್ತೋಗಿದೆ ಹೇಳು.
ಹ್ಞೂ ಸರ್, ಮಣಿ ಮಣಿ ಸರ್.
ಮಣಿ, ಈಗ ನೀನಾಗೆ ತಾನೇ ಹೋಗಿದ್ದು?
ಹಾಂ ಹೌದು ಸರ್, ನಾನಾಗೆ ದುರಹಂಕಾರ ಪಟ್ಟು ಹೋಗಿದ್ದು ಸರ್.
ಒಂದು ನಿಮಿಷ ಒಂದು ನಿಮಿಷ. ಅಲ್ಲಿಂದ ಮತ್ತೆ ಮನೆಯವ್ರು ನೋಡ್ಕೊಳ್ಳಲ್ಲ ಅಂತ ಹೋದಾಗ ಅಲ್ಲಿ ಹೊರಗೆ ಹೋಗಿ ಅವ್ರು ಯಾರಿಗೋ ಫೋನ್ ಮಾಡಿ ಆ ಪೊಲೀಸ್ನವ್ರು ಬಂದು ಮನೆ ಹತ್ರ ಹೊಡೆದು,
ಹೌದು ಹೌದು ಸರ್.
ಆಯಿತಾ?
ಅದೇ ನಾವು ಮಾಡಿದ ತಪ್ಪಿಗೆ ಸರ್, ನಾವು ಇನ್ನೊಂದು ನೀವು ಕುಡಿದಂಗೆ ನೀವು ಚ ನೀವು ಕುಡಿದಿಲ್ದಂಗೆ ಚೆನ್ನಾಗಿ ನೋಡ್ಕೊತಾ ಇದ್ರಿ.
ಒಂದು
ವಿಟಮಿನ್ ಟ್ಯಾಬ್ಲೆಟ್ ಆಗಲಿ ಏನೇ ಆಗಲಿ ಚೆನ್ನಾಗಿ ನೋಡ್ಕೊತಾ ಇದ್ರಿ. ಒಂದು ದಿವಸನೂ ಹುಷಾರಿಲ್ದಂಗಿಲ್ಲ, ಚೆನ್ನಾಗಿದ್ದೆ. ನಾನು ಆಚೆ ಕಡೆ ಬಂದೆ, ತಿರ್ಗಾ ಕುಡಿಯೋಕೆ ಸ್ಟಾರ್ಟ್ ಮಾಡಿದೆ. ಅವು ಅಲ್ಲಿ ಹೋಗೋದು, ಒಂದು ಎರಡು ಬಟ್ಟೆ ಹೊಲಿಯೋದು, ಅವ್ರು ಒಂದು ನೂರೋ ಇನ್ನೂರೋ ಕೊಡ್ತಾರೆ, ಕುಡ್ಕೊಂಬಿಡೋದು. ಸರಿ, ಈ ಥರ ಮಾಡಿ ನನಗೆ ಇವಾಗ ಸರ್ ಏನಂದರೆ ಒಂದು ಮಿಷಿನ್ ತಕ್ಕೊಟ್ಬಿಡಿ ಸರ್, ಒಂದು ಮಿಷಿನ್.
ಹೊರಗೆ ಹೋಗಿ ನಿಮ್ಮ ಅಮ್ಮನೇ ಸೂಳೆ ಮಗನೇ ಅಂತ ಬೈದಿ, ಹಾಂ, ನನ್ನ ಹೆಂಡ್ತಿಗೂ ಬೈದಿ.
ಸರ್ ಸರ್ ಬೈದೆ ಸರ್.
ಹಾಂ,
ಆ ಥರ ನೋಡಿ ಸರ್, ನಾನು ಏನು ಗೊತ್ತಾ, ನೀವು ಅನ್ನ ಹಾಕಿದ ಮನೆಗೆ ನಾನು ಕಣ್ಣು ಹಾಕೋ ಕೆಲಸ ಮಾಡಿಬಿಟ್ಟೆ ಸರ್.
ಆದರೂ ಎಷ್ಟು ಕೆಟ್ಟದ ಬೈದು ಹೇಳು ನೀನು.
ದೇವರಾಣೆಗೂ ಸರ್, ಫುಲ್ಲು ಕುಡಿದು ನಾನು ಏನು ಗೊತ್ತಾ ಸರ್, ನಾನು ಸಡನ್ನಾಗಿ ನಿಮ್ಮ ಆಶ್ರಮದಲ್ಲಿದ್ದಾಗ ಕುಡಿಯೋದು ಬಿಟ್ಬಿಟ್ಟಿದ್ದೆ ನಾನು.
ಹ್ಞೂ.
ಇಲ್ಲಿ ಬಂದೆ, ಈ ನಾನು ಇಲ್ಲಿ ಪೊರ್ಕಿಗಳು ಸಹವಾಸಗಳು ಮಾಡಿ ಫುಲ್ಲು ಕುಡಿಯೋಕೆ ಸ್ಟಾರ್ಟ್ ಮಾಡಿದೆ. ನನಗೆ ಕುಡಿದು ಬಿಟ್ರೆ ನನಗೆ ಮೈ ಏನು ಅಂತೀನಿ ಅಂತ ಮನೇಲೂ ಅಷ್ಟೇ ಸರ್ ನಾನು.
ಆಮೇಲೆ ಅವನು ಅವನು ನಿಮ್ಮ ಅಮ್ಮ ನಿಮ್ಮ ಅಕ್ಕ ಕರ್ಕೋಗಿ ಜ ಯೋಗೀಶ್ ಹತ್ರ ಸೇರಿಸಿದ್ರು ಜನಸ್ನೇಹಿಯಲ್ಲಿ.
ಸರ್. ಹೌದು ಸರ್, ಕರೆಕ್ಟ್ ಸರ್.
ಅಲ್ಲಿ ಅಲ್ಲೂ ಚೆನ್ನಾಗಿದ್ದಿ ನೀನು.
ನೆಲಮಂಗಲದಲ್ಲಿ ನೆಲಮಂಗಲ ಸ್ಟೇಷನಲ್ಲಿ ಲೆಟ್ರ್ ಮಾಡಿಸಿದ್ವಿ.
ಹಾಂ
ನಾನು ಏನಾಗೋಯ್ತು ಸರ್, ನಾನು ಏನಾಗೋಯ್ತು ಅಲ್ಲಿದ್ದೆ ಸರ್. ಅವರು ಸೂಪರಾಗಿ ಬಂದು ನೋಡಿಕೊಂಡ್ರು ಸರ್. ನಾನು ಅವ್ರು ಇದ್ಕೊಂಡು ನೀವು ಬರ್ತೀರಾ ಏನಾದ್ರು ಪಾಪ ನೀವು ಹೊಡಿತೀರೋ ಬ ಇದು ಮಾಡ್ತೀರೋ ಅಂದ್ಬಿಟ್ಟು ನನ್ನನ್ನು ಸಪ್ರೇಟಾಗಿ ಇಕ್ಕಿದ್ರು. ಲೈವು ಮಾಡಿರಲಿಲ್ಲ ಸರ್ ಅವರು, ಲೈವು ಮಾಡಿರಲಿಲ್ಲ ಅವರು.
ಹಾಂ ಯಾಕೆ?
ಒಂದು ಮಿಷಿನ್ ಇತ್ತು ಸರ್, ಟೈಲರ್ ಮಿಷಿನ್
ಅಲ್ಲ, ನಿನ್ನೆ ನಿನ್ನ ಕದ್ದಿಟ್ಕೊಳ್ಳೋದಂತ ಅವ್ರಿಗೇನಿತ್ತು?
ಸರ್. ಇಲ್ಲ ಸರ್, ಹೌದು ಕರೆಕ್ಟ್ ಸರ್.
ಹ್ಞೂ
ನನ್ನಂಥವ್ರು ಇನ್ನೊಂದು ಎಷ್ಟೋ ಜನ ಸಿಗ್ತಾರೆ. ಒಂದು ಮಿಷಿನ್ ಇಸ್ಕೊಟ್ಟಿದ್ರು ಸರ್ ಅಲ್ಲಿ.
ಹ್ಞೂ
ಆಮೇಲೆ ಹಂಗೆ ಅಲ್ಲಿರೋರ್ದೆಲ್ಲ ಬಟ್ಟೆ ಹೊಲಿತಾ ಇದ್ದೆ. ಅವ್ರ ಹತ್ರನೂ ನಾನು ಅಲ್ಲಿ ಆಶ್ರಮದಲ್ಲಿ ಇರೋ ಗಂಟ ಚೆನ್ನಾಗಿದ್ದೆ. ಅವರು ಒಂದು ಏಟು ಹೊಡೆದಿಲ್ಲ, ಬಾರಪ್ಪಿ ಹೋಗಪ್ಪಿ ಏನು ಎತ್ತ ಅಂದ್ಬಿಟ್ಟು.
ಈಗ ಆಯಿತು ಬಿಡು. ಈಗ ಏನಾಗಬೇಕು, ಎಲ್ಲಿದೆಯಾ ನಿನಗ?
ಸರ್ ಇವಾಗ ನಾನು ಇಲ್ಲೇ ಇದ್ದೀನಿ ಸರ್. ಇಲ್ಲೇ ನಮ್ಮ ತಂಗಿ ಆಚೆ ಹಾಕ್ಬಿಟ್ಟವಳೆ, ನೀನು ಈ ಥರ ಕುಡ್ಕೊಂಡಿದ್ರೆ ನೀನು ಆಗಲ್ಲ. ನಾನು ಯಾವ ಯಾವ ಆಶ್ರಮ ಕೇಳಿದೆ, ಲಾಸ್ಟ್ಗೆ ನಾನು ಆಶ್ರಮ ಅಂತ ಬಂದಿದ್ದು ನಿಮ್ಮ ಆಸರೆ ಫೌಂಡೇಶನ್ಗೆ ಬಂದಿದ್ದು.
ಆಯ್ತು, ಈಗ ನಿಮ್ಮ ನಿಮ್ಮ ಅಮ್ಮನ್ನ ನಿಮ್ಮ ಅಮ್ಮನ್ನ ಅಕ್ಕನ ಕರ್ಕೊಂಬ ಅಮ್ಮನ್ನ ಅಕ್ಕ ತಂಗಿನ ಕರ್ಕೊಂಬಂದು ಬಾ.
ನಾವೇನು ಮಾಡಿದೆ? ಆಯಿತು ಸರ್. ಸರ್ ಅದೇ ಸರ್, ಇದು ನಮ್ಮ ತಾಯಿ ಮಾತಾಡ್ತಾರಂತೆ, ಮಾತಾಡ್ತೀರಾ ಸರ್?
ಕೊಡು ಕೊಡು ಕೊಡು.
ಹಾಂ ತಗೊಳ್ಳಿ ಸರ್.
ಹಲೋ, ಏನ ಸರ್ ಇನ್ನು?
ಏನಮ್ಮ? ಅಲ್ಲ, ಅವನು ಎಷ್ಟು ಕೆಟ್ಟದಾಗ ಬೈತಾ ಇದ್ದ ಗೊತ್ತಾ ಹೊರಗೆ ಹೋಗಿ.
ಅಪ್ಪ ಅಪ್ಪ ಇಲ್ಲಿ ಕೇಳು, ಚಪ್ಪಲಿಯಲ್ಲಿ ಹೊಡೆದು ಅಲ್ಲೇ ನನ್ನ ಸಾಯ್ಸಾಕ್ಬಿಡ ಅವನು.
ಹ್ಞೂ
ಏನು ಗೊತ್ತಾ, ಅವ್ನು ಕುಡ್ದ್ಬಿಟ್ಟು ಎಲ್ಲ ಕಳ್ದ್ಬಿಟ್ಟ ಕಣಣ್ಣಯ್ಯ.
ಏ ನೀ ಪಾಪ ಅಲ್ಲಮ್ಮ, ನಿನಗೆ ನಿನಗೆ ಚಪ್ಪಲಿಯಲ್ಲಿ ಹೊಡೆದ್ರೆ ನನಗೆ ಆ ಪಾ ಆ ಪಾಪ ಅಂಟಿಸ್ಕೋಬೇಕಾ?
ಅಣ್ಣಯ್ಯ ಅಣ್ಣ, ನೀನು ಅಲ್ಲೇ ಅಣ್ಣ ದಿನ ಬಂದ್ಬಿಟ್ಟ ಅಲ್ಲಿಂದ ಯೋಗೇಶಪ್ಪ ಆಶ್ರಮದಿಂದ ಬಂದ್ಬಿಟ್ಟ. ಏನೋ ನಮ್ಮ ನಾನು ಸಾಕ್ತೀನಿ ಅಂತ ಕರ್ಕೊಂಬಂದ್ಬಿಟ್ಟೆ ಅಣ್ಣ, ತಪ್ಪು ಮಾಡಿಬಿಟ್ಟೆ. ಇಲ್ಲಿ ನೋಡಿದ್ರೆ ಇಲ್ಲಿ ನರಕ, ಇವ್ರ ಜಗಳ, ಇವ್ರ ಸಾಲ ಕಣಣ್ಣ.
ಹೌದಮ್ಮ, ಈಗ ನಿಮ್ಮ ಅಳಿಯ ನಿನ್ ಸಾಕ್ತಾರದು ಹೆಚ್ಚು.
ಹಾಂ ಹ್ಞೂ ಹಾಂ
ಅದರಲ್ಲಿ ಅವನು ಒಳ್ಳೆ ಮನುಷ್ಯ ಆಗಿದ್ದು ಇಟ್ಕೊಂಡಿಯೇನೆ ಇಲ್ಲ.
ಹ್ಞೂ ಅಣ್ಣ, ನೆಲಮಂಗ್ಲದಲ್ಲಿ ಹಿಂಗೆ ಕುಡ್ದ್ಬಿಟ್ಟು ಅಲ್ಲೇ ತಗೊಂಡು ಎಲ್ಲ ಕಳ್ದ್ಬಿಟ್ಟ ಕಣಣ್ಣಯ್ಯ.
ಹ್ಞೂ
ಹಿಂಗೆ ಬೈದು ಬೈದು ಅಣ್ಣ, ಏನೋ ಇದೊಂದು ಸತಿ ಅಣ್ಣ. ಅಣ್ಣ ನಮ್ಮ ನಿನ್ನ ಬಿಟ್ಟರೆ ಯಾರೂ ಇಲ್ಲ ಅಣ್ಣ ನಮಗೆ.
ಆಯ್ತು, ಕರ್ಕೊಂಬನ್ನಿ. ಆಯ್ತು ಆಯ್ತು, ಈಗ ಕರ್ಕೊಂಬನ್ನಿ, ತಗೊಂತೀನಿ.
ಯಾವ ಅಣ್ಣ ಬೆಳಿಗ್ಗೆ ಬರ್ತೀವಣ್ಣ.
ನಿಯತ್ತಾಗಿರಲಿ. ಬನ್ನಿಮ್ಮ,
ಹ್ಞೂನಪ್ಪ. ಅಪ್ಪ ತಂದೆ ನೋಡು, ಏನೋ ಅವ್ನು ಅಂದಿದ್ದು ಪಾಪಕ್ಕೆ ಹೋತಾನೆ ತಂದೆ.
ಬರಲಿ ಬರಲಿ ಬಿಡಿ. ಈಗ ಅಲ್ಲಲ್ಲ, ಈಗ ಅಷ್ಟು ಜನಕ್ಕೆ ಊಟ ಆಗ್ತದೆ ಇದ್ರಲ್ಲ.
ಬರ್ಲಿ.
ಇವನೊಬ್ಬನೇ ಏನಾರ ಭಾರಿ ಭಾರ ಆಗ್ತಾನಾ?
ಇಲ್ಲ ಇಲ್ಲ, ಇವನೇ ತಪ್ಪು ಮಾಡಿಬಿಟ್ಟ ಅವತ್ತು ಬಂದು.
ಏನು ಮಾಡ್ತಾರೆ, ಇರಲಿ.
ಅಣ್ಣ ನಿನ್ನ ಕಾಲಿಗೆ ಬೀಳ್ತೀನಿ.
ಈಗ ಅವನಿಗೆ ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳು ಹುಚ್ಚು ಕಡಿಮೆ ಮಾಡ್ಬೇಕಷ್ಟೇ ಅವನು.
ಹಾಂ ಹ್ಞೂ ಹ್ಞೂ
ಕೊಡ್ತಾ ಹೆಣ್ಣು ಮಕ್ಕಳು ಹುಚ್ಚು.
ಹಾಂ ಅಣ್ಣ, ಏನೋ ನೋಡೋಣ ಇದೊಂದು ಸತಿ ಅಣ್ಣ.
ಬರಕ್ಕೆ ಕರ್ಕೊಂಬನ್ನಿ ಕರ್ಕೊಂಬನ್ನಿ.
ಅಣ್ಣ, ಅವಳು ಕೆಲ್ಸಕ್ಕೆ ಹೋಗ್ತಾವಳೆ, ನೆನ್ನೆ ಬೇರೆ ಸಾಲದವ್ರು ಕಾಟ ಬೀಗ ಹಾಕ್ಬಿಟ್ಟವ್ರ ಮನೆ. ಬೇಕಾದ್ರೆ ವಿಡಿಯೋ ಕಾಲ್ ಮಾಡ್ತೀನಿ, ನಾನು ಅವನಿಬ್ಬರೇ ಬರ್ತೀನಿ ಅಣ್ಣಯ್ಯ.
ಆಯ್ತು, ಬನ್ನಿ ಬನ್ನಿ, ಸಾಕು, ಬನ್ನಿ.
ಹ್ಞೂನಪ್ಪ.
ಓಕೆ,
ಅವ್ನ್ದು ಆಧಾರ ಕಾರ್ಡು, ಪೆನ್ಷನ್ದು, ಅವನು ಕಾಸು ತಗೋ, ನೀನೇ ಎತ್ಕೋ.
ಹ್ಞೂ, ಬಾ ಬಾ ಬಾಮ್ಮ ಬಾಮ್ಮ ಬಾ.
ಬಾ ಅಮ್ಮ ಬಾ, ನೀನೇ ಎತ್ಕೋಪ್ಪ. ಹಾಂ ಹ್ಞೂನಪ್ಪ, ಎಲ್ಲ ಅಲ್ಲೇ ಬ ಬಿದ್ದೈತೆ ಕಣಪ್ಪ.
ಆಯ್ತು, ನಾಳೆ ಬನ್ನಿ. ಓಕೆಮ್ಮ, ಓಕೆಮ್ಮ, ಓಕೆ, ನಾಳೆ ಬನ್ನಿಮ್ಮ.
ತಂದೆ ನಾಷ್ಟ ಮಾಡ್ದ ಅಣ್ಣ?
ಆಯ್ತಮ್ಮ ಆಯ್ತಮ್ಮ, ಹಾಂ ನಾಳೆ
ಆದರೆ ಮಧ್ಯಾಹ್ನನೇ ಕರ್ಕೊಂಬಂದ್ಬಿಡ್ತೀನಿ ಅಣ್ಣಯ್ಯ.
ಆಯ್ತು, ಬನ್ನಿಮ್ಮ ಬನ್ನಿಮ್ಮ.
ಹೊಡಿಬೇಡ ಅಣ್ಣ, ಅಣ್ಣ ಅಣ್ಣ ಹೊಡಿಬೇಡ ಅಣ್ಣ.
ಏಯ್ ಅವನು ಅಲ್ಲ, ಅವನು ಅವನಿಗೆ ಹೊಡೆಯೋದು ಒಂದೇ, ನಾಯಿಗೆ ಹೊಡೆಯೋದು ಒಂದೇ.
ಹ್ಞೂ ಗೊತ್ತು ಅಣ್ಣ. ಪೆನ್ಷನ್ ಕಾಸು ಕಾರಲ್ಲಿ ಹೋಗಿ ಎಷ್ಟಾಗೈತೆ ಏನೋ ಅಲ್ಲಿ ಅಣ್ಣ, ಅವ್ನಿಗೊಂದು ಇದು ಮಾಡಿಬಿಡೋಣ.
ಹಾಂ ಆಯ್ತು, ನಾನು ಮಾಡ್ತೀನಿ ನಾನು ಮಾಡ್ತೀನಿ ತೊಳಿಯಮ್ಮ, ನಾನು ಮಾಡ್ತೀನಿ, ಒಂದೇ ನಿಮಿಷ.
ಹಾಂ ಹ್ಞೂ ಹ್ಞೂನಪ್ಪ. ಹ್ಞೂ.